ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್. ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಕೂತಿದ್ದೀನಿ. ಏನವ ಜಾಸ್ತಿ ನೀರು ಬಿಡ್ತಾವ, ಜಾಸ್ತಿ ಹೂವು ಬಿಡ್ತಾವ ನೀರ. ಈಗ ತೋಟಕ್ಕೆ ಹೊರಟಿದ್ದೀನಿ, ಹೇಗೋ ಮಾಡಿ ಅವಳನ್ನ ಮನೇಲಿ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರನ್ನೆಲ್ಲ ಇಟ್ಕೊಂಡಾದಮೇಲೆ ಈಗ ಮಳೆ ಬಂದಿರಲಿಲ್ಲ, ಹಾಗಾಗಿ ಹೂವಿನ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಿಡಿತಾ ಇದ್ದೀನಿ. ನನಗೆ ಈ ರೀತಿ ಗಿಡಕ್ಕೆ ಗೊಬ್ಬರ ಹಾಕೋದು, ನೀರು ಹಾಕೋದು, ಹೊಸ ಗಿಡಗಳನ್ನು ಹಾಕೋದು, ಹೂ ತೆಗೆಯೋದು ಇದೆಲ್ಲ ಭಾರಿ ಇಷ್ಟ ಆಗುತ್ತೆ. ಹಾಗೆ ನನಗೆ ನೀರು ಹಾಕಬೇಕಾದ್ರೆ ಗಿಡಗಳು ನಗಾಡ್ತಾ ಇದ್ದಾವೆ ಅಂತ ಅನಿಸುತ್ತೆ, ಯಾಕೆಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಗಿಡಗಳಿಗೆಲ್ಲ ನೀರೆಲ್ಲ ಹಾಕಿ ಆಯಿತು, ಜಾಸ್ತಿ ಆಗ್ತಾ ಇಲ್ಲ. ಹಸುಗಳಿಗೆಲ್ಲ ಬೂಸ ಇಟ್ಟು ಹಾಲು ಕರೆದು ಎಲ್ಲ ಆಗಿತ್ತು, ನೀರು ಬಿಟ್ಟಿದ್ರು, ನೀರನ್ನೆಲ್ಲ ಇಟ್ಕೊಂಡು ಇವಾಗ ಗಿಡಗಳಿಗೆಲ್ಲ ನೀರು ಹಾಕ್ತೆ. ಹಬ್ಬದ ಕ್ಲೀನಿಂಗನ್ನು ಇವತ್ತು ಮುಗಿಸ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಯಾಕೆ ನಗ್ತಾ ಇದ್ದೀನಿ, ನನ್ನ ಮಗಳಲ್ಲಿ ಮಾತಾಡೋದಕ್ಕೆ ಬಿಡ್ತಾ ಇಲ್ಲ, ತಲೆ ತಿಂತಾ ಇದ್ಲು, ಅದಕ್ಕೋಸ್ಕರ ನಗು ಬಂತು. ಇವತ್ತು ಬೆಳಗ್ಗೆ ಟಿಫನ್ ಟೊಮೊಟೊ ಬಾತ್ ಮಾಡಿದ್ದೆ, ಅದ್ರ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ರೆಸಿಪಿಯನ್ನು ಮತ್ತೆ ಶೇರ್ ಮಾಡಲಿಲ್ಲ. ಹಾಗೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿಗೆ ಏನಾದರೂ ಮಾಡಿ ಮನೆ ಒಳಗಿರುವಂತಹ ಎಲ್ಲದನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಎರಡು ರೂಮು ಹಾಲು ಎಲ್ಲ ಆಗಿತ್ತು, ಇವತ್ತು ಕಿಚನ್ನು ಆಚೆ ಇಟ್ಕೊಂಡಿದ್ದೀನಿ. ಹಾಗೆ ನಾಳೆಯಿಂದ ಹೊಸ ಕೆಲಸ ಶುರು ಆಗ್ತಾ ಇದೆ. ಏನಂತಂದರೆ ನಮ್ಮೂರಲ್ಲಿ ಇರುವಂತಹ ದೇವಸ್ಥಾನದ ಪೂಜೆಯನ್ನು ಎಲ್ಲರಿಗೂ ಒಂದೊಂದು ಮನೆಗೆ ಹದಿನೈದು ಹದಿನೈದು ದಿನ ಕೊಡ್ತಾರೆ ಪೂಜೆ ಮಾಡೋದಕ್ಕೆ. ನಾಳೆಯಿಂದ ನಮ್ಮದು ಈ ಗುರುವಾರದಿಂದ ನೆಕ್ಸ್ಟ್ ಬರೋ ಬುಧವಾರದವರೆಗೂ ಹದಿನೈದು ದಿನ ಪೂಜೆ ನಮ್ಮದು. ಹೇಳ್ತೀನಿ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಕೂತಿದ್ದೀನಿ. ಕ್ಲೀನಿಂಗ್ ಶುರುವಾಗಿದೆ, ತಿಂಡಿ ಆಯಿತು. ಈ ಭಾಗ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಇಷ್ಟು ಕಿಟಕಿ ಎಲ್ಲ ತೊಳೆದು ವಾಶ್ ಮಾಡಿದ್ದೀನಿ. ಬಾಕ್ಸ್ಗಳನ್ನೆಲ್ಲ ಬೆಳಗ್ಗೆ ರೇಷನ್ ತುಂಬಿ ಬಾಕ್ಸಿಗೆ ಜೋಡಿಸಿ ಟೇಬಲೆಲ್ಲ ಒರೆಸಿ ನಾ ಪಾತ್ರೆ ತೊಳೆದು ನೀರು ಹಿಡ್ಕೊಂಡು ಬಾಕ್ಸ್ ತೊಳೆದು ಬಾ ಅಕ್ಕಿ ಹಾಕ್ಕೊಂಡು ಎಲ್ಲ ಕೆಲಸ ಈ ಕಡೆದು ಆಗಿದೆ, ಎಲ್ಲ ರೆಡಿ ಇದೆ. ಮತ್ತೆ ಧೂಳು ಉದುರಬಾರ್ದು ಅಂತ ಟವಲ್ ಹಾಕ್ಬಿಟ್ಟಿದ್ದೀನಿ ಸದ್ಯಕ್ಕಿರಲಿ ಅಂತ. ಈ ಇವಾಗ ಈ ಕಡೆ ಕ್ಲೀನಿಂಗ್ ಇದೆ.
ಹಾಗೆ ಬಟ್ಟೆ ಎಲ್ಲ ತೊಳೆದಾಗಿತ್ತು, ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಒಂದು ಟವಲು ಕೂಡ ಯಾವುದನ್ನು ಬಿಟ್ಟಿಲ್ಲ, ಎಲ್ಲದನ್ನು ಕೂಡ ತೊಳೆದಾಕಿದ್ದೆ. ಹಾಗಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದೇ ಕೆಲಸನ ಬೆಳಗ್ಗೆಯಿಂದ ಮಾಡ್ತಾಯಿದ್ರೆ ಬೋರ್ ಆಗುತ್ತೆ. ಮಧ್ಯೆ ಮಧ್ಯೆ ಈ ರೀತಿ ಎಡಿಟಿಂಗ್ ಕೆಲಸ ಮಾಡ್ಕೊಳ್ಳೋದು, ಬಟ್ಟೆ ಫೋಲ್ಡ್ ಮಾಡೋದು, ಇಲ್ಲ ಯಾವುದಾದ್ರೂ ಬೇರೆ ಜಾಗ ಹೋಗಿ ಕ್ಲೀನ್ ಮಾಡಿ ಬರೋದು, ಈ ರೀತಿ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಅವಳನ್ನ ಆಟ ಆಡಿಸ್ತೀನಿ. ಅವಳ ಸ್ನಾನ ಇನ್ನೂ ಏನೂ ಆಗಿರಲಿಲ್ಲ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಎಷ್ಟೊತ್ತಿಗೆ ಮಲಗಿಸ್ತೀಯ ಮಮ್ಮಿ, ಮಲಗಿಸ್ಬಾ ಮಲಗಿಸ್ಬಾ ಅಂತ ಕರೀತಾ ಇದ್ಲು. ಅವಳ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ಖುಷಿ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಹಾಗೆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ನಾಲ್ಕು ಜನ ಬಟ್ಟೆಗಳನ್ನು ಸಪ್ರೇಟಾಗಿ ಎತ್ತಿಟ್ಟು ಮತ್ತು ರೂಮೆಲ್ಲ ಒಂದು ಸಲ ಇದು ಮಾಡಿ ಬಂದೆ. ಬಟ್ಟೆ ಎಲ್ಲ ಹಾಕಿದ್ನೆಲ್ಲ ರೂಮೆಲ್ಲ ಮತ್ತೆ ಹರಡಿತ್ತು, ಎಲ್ಲದನ್ನು ಕ್ಲೀನ್ ಮಾಡಿ ಈಗ ಮತ್ತೆ ಕಿಚನ್ ಕೆಲಸಕ್ಕೆ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ಪಾತ್ರೆಗಳನ್ನೆಲ್ಲ ಬೆಳಗಿ ಜೋಡಿಸಿ ದಿನಸಿ ತುಂಬಿ ಎಲ್ಲದೂ ಕೂಡ ಆಗಿತ್ತು. ಗೋಡೆ ತೊಳೆಯೋದು ಈ ಕಡೆ ಸ್ವಲ್ಪ ಬಾಕಿ ಇತ್ತು ಅಷ್ಟೇ. ಪೇಂಟಿಂಗ್ ಅಂತೂ ತುಂಬಾ ಹಾಳಾಗಿದೆ, ಪೇಂಟ್ ಮಾಡಿಸ್ಬೇಕು. ಅದರಲ್ಲಿ ಲಡ್ಡು ಚಿತ್ರಗಳು ಬೇರೆ ಇದೆ, ಅದರಲ್ಲಿ ಅವಳ ಕಲೆಗಳೆಲ್ಲ ಗೋಡೆ ಮೇಲೆ ಹಾರಾಡ್ತಾ ಇದ್ದಾವೆ. ಎಷ್ಟೇ ತೊಳೆದ್ರೂ ಅಂತೂ ಅದು ಹೋಗೋದಿಲ್ಲ. ಏನಾದರೂ ಸ್ವಲ್ಪ ಎಣ್ಣೆ ಜಿಡ್ಡು ಆ ಥರ ಏನಾದರೂ ಇದ್ದರೆ ಹೋಗಲಿ ಅಂತ ತೊಳಿತಾ ಇದ್ದೀನಿ. ಮನಸ್ಸಿಗೆ ಒಂಥರ ಸಮಾಧಾನ, ಅಯ್ಯೋ ತೊಳೆದಿದ್ದೀನಿ ಕ್ಲೀನಾಗಿದೆ ಅಂತ. ಎಷ್ಟು ಕ್ಯಾಮ್ರಾದಲ್ಗಿಂತ ಡೈರೆಕ್ಟಾಗಿ ನೋಡ್ಬೋದು ಗೋಡೆಗಳೆಲ್ಲ ಎಷ್ಟು ಹಾಳಾಗಿದೆ ಅಂತ. ಅಷ್ಟು ಬಣ್ಣ ಎಲ್ಲ ಬಿಡಿಸಿದ್ದಾರೆ, ಅದ್ರ ಮೇಲೆ ಚಿತ್ರ ಬಿಡಿಸಿದ್ದಾರೆ, ಏನೇನು ಬರುತ್ತೆ ಎಲ್ಲದನ್ನು ಗೀಚಿ ಎತ್ತಾಗಿ ನಾನು ಯಾವಾಗ ನೋಡಿರೋದಿಲ್ಲ ಆವಾಗ ಎಲ್ಲ ಗೀಚಿ ಬಿಟ್ಟಿರ್ತಾಳೆ. ಅದಕ್ಕೊಂದು ಸಲ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನೀರಿಗೆ ಸ್ವಲ್ಪ ಶಾಂಪೂ ಹಾಕ್ಕೊಂಡಿದ್ದೀನಿ. ಹಾಗೆ ಬ್ರಷಲ್ಲಿ ಒಂದ್ಸಲ ಜೋರಾಗಲ್ಲ, ಸ್ವಲ್ಪ ಲೈಟಾಗಿ ಎಲ್ಲ ಸ್ಕ್ರಬ್ ಮಾಡಿ ಮತ್ತೆ ಎಲ್ಲ ಒಂದು ಸಲ ಒರೆಸ್ಕೊಳ್ತಾ ಇದ್ದೀನಿ, ನೀಟಾಗುತ್ತೆ ಅಂತ. ರೋಸ್ ಹೋಗುತ್ತೆ, ಬರ್ದಿರೋದು ಪೆನ್ ಇಂಕೆಲ್ಲ ಯಾವುದು ಕೂಡ ಖಂಡಿತವಾಗಿಯೂ ಕೂಡ ಹೋಗೋದಿಲ್ಲ, ಎಣ್ಣೆ ಜಿಡ್ಡು ಆ ಥರ ಇದ್ದರೆ ಹೋಗುತ್ತೆ. ಬಾಕ್ಸ್ಗಳನ್ನು ಬೆಳಗೋದು, ದಿನಸಿ ಹಾಕೋದು ಯಾಕೆ ತೋರಿಸಿಲ್ಲ ಅಂತಂದರೆ ಕಿಚನ್ ಕ್ಲೀನ್ ಮಾಡುವಾಗ ಆಲ್ಮೋಸ್ಟ್ ಅದನ್ನೇ ತೋರಿಸಿರ್ತೀವಿ. ಬಾಕ್ಸ್ ಬೆಳಗೋದಾಗಿರ್ಬೋದು, ಟ್ರೇಗಳನ್ನು ಒರೆಸೋದಾಗಿರ್ಬೋದು, ಈ ರೀತಿ ಕೆಲಸಗಳನ್ನೇ ತೋರಿಸಿರ್ತೀನಲ್ಲ, ಹಾಗಾಗಿ ಈ ಥರ ಬೇರೆ ಇರಲಿ ಅಂತ ಗೋಡೆಗಳನ್ನು ತೊಳೆಯೋದನ್ನು ಇವತ್ತು ಶೇರ್ ಮಾಡಿಕೊಂಡೆ. ಹಾಗೆ ಮಧ್ಯ ಒಂದು ಸಲ ಬಂದು ಈಗ ತೋಟಕ್ಕೆ ಬಂದಿದ್ದೀನಿ, ಹಸುಗಳನ್ನು ಕಟ್ಟಿ ಹೋಗೋಣ ಅಂತ. ಇವತ್ತು ಹಸುಗಳು ಪೂರ್ತಿ ಜವಾಬ್ದಾರಿ ನಂದೇ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಕೆಲಸನೇ ಇವತ್ತು. ಹಾಗಾಗಿ ಕಿಚನ್ ಕ್ಲೀನ್ ಮಾಡಿ ಬೇಜಾರಾಗ್ತಾಯಿತ್ತು ಮತ್ತೆ. ಹಾಗಾಗಿ ಮತ್ತೆ ತೋಟಕ್ಕೆ ಬಂದು ಹಸು ಕಟ್ಟಿ ಹೋದರೆ ಮೈಂಡು ಕೂಡ ರೀಫ್ರೆಶ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಈಗ ತೋಟಕ್ಕೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಇವಾಗ ಹಸುಗಳನ್ನೆಲ್ಲ ಮೇವಿ ಕಟ್ಟಿ ಮತ್ತೆ ಬಂದಿದ್ದೀನಿ ಕಿಚನ್ ಕ್ಲೀನ್ ಮಾಡೋಣ ಅಂತ. ಇಲ್ಲಿ ಸ್ವಲ್ಪ ಎರಡು ಕಡೆ ಕಿಟಕಿ ಉಳ್ಕೊಂಡಿತ್ತು, ಎರಡು ಕಿಟಕಿ ಉಳ್ಕೊಂಡಿತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಅಲ್ಲೇ ಗ್ಯಾಸ್ ಎಲ್ಲ ಇರೋದ್ರಿಂದ ಜಾಸ್ತಿ ಜಿಡ್ಡೆಲ್ಲ ಅಲ್ಲೇ ಆಗಿರುತ್ತೆ, ರೋಸ್ ಎಲ್ಲ ಅಲ್ಲೇ ಆಗಿರುತ್ತೆ. ಹಾಗಾಗಿ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಕ್ಲೀನಿಂಗ್ ಅಂದರೆ ಜಾಸ್ತಿ ತೋರಿಸ್ತಾ ಇಲ್ಲ, ನನ್ನ ವ್ಲಾಗಲ್ಲಿ ಜಾಸ್ತಿ ಅದೇ ಇರುತ್ತೆ ಕ್ಲೀನ್ ಮಾಡ್ತಾ ಇರೋದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಗಳನ್ನು ಶೇರ್ ಮಾಡಿದ್ದೀನಿ ಅಷ್ಟೇ. ಯಾವುದನ್ನು ಡೀಪಾಗಿ ಏನು ತೋರಿಸಿಲ್ಲ. ಕಿಚನ್ ಅಂತೂ ವಿಡಿಯೋದಲ್ಲಿ ಎರಡು ಮೂರು ನಿಮಿಷ ಮಾಡಿರಬಹುದು ಕ್ಲೀನ್ ಮಾಡೋದನ್ನು, ಅಷ್ಟರಲ್ಲಿ ಮುಗ್ದೋಗಿರುತ್ತೆ. ಆದರೆ ಬೆಳಗ್ಗೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಇದೇ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬೋದು. ಅಷ್ಟು ಸಂಜೆ ಆಗ್ತಾ ಆಗ್ತಾ ಅಂತೂ ಬೇಜಾರಾಗ್ತಾಯಿತ್ತು ಅದೇ ಕೆಲಸ ಮಾಡಿ ಮಾಡಿ. ಕೊನೆಗೂ ಎಲ್ಲದೂ ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇನ್ನೇನು ಸಂಜೆ ಆಯಿತು, ನಾನು ಕೂಡ ಫ್ರೆಶ್ ಅಪ್ ಆಗಿ ಹಸುಗಳನ್ನು ಹೊಡ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿ ಆಯಿತು.
ಏನವ ಜಾಸ್ತಿ ನೀರು ಬಿಡ್ತಾವ, ಜಾಸ್ತಿ ಹೂವು ಬಿಡ್ತಾವ ನೀರು ಹಾಕಿರೆ? ಅದಕ್ಕೆ ತೂತ ಮಾಡಿಸ್ಕೊಂಬಂದಿಯಾ? ಸ್ನಾನ ಆಯ್ತಾ? ಹಾಂ, ಏನು ತಿಂದೆ, ಏನು ಊಟ ಮಾಡಿದೆ? ಹಾಂ, ಹಾಲನ್ನ ತಿಂದ? ಯಾಕೆ ಅಳ್ತಿದ್ಯಾ? ಯಾಕೆ ಅಳ್ತಾ ಇದ್ದೆ ಸಂಜೆ ನೀನು? ಆಗಲೇ ಅಳ್ತಿದ್ದಲ್ಲ, ಯಾಕೆ ಅಳ್ತಿದ್ದೆ? ನೋಡಿ ಇಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ನಾಳೆಗೆ. ಬಿದೋದ್ಲು ಬಿದೋದ್ಲು. ತೋಟಕ್ಕೆ ಹೋಗಿ ಹಸು ಹೊಡ್ಕೊಂಬರ್ತೀನಿ, ಒಳಗಿರ್ಬ ಮನೆ. ಬೇಡ, ನಾನು ಆಚೆಲಿ ಬಿಟ್ಟೋಗಲ್ಲ ನೀನು, ಒಳಗೆ ಹೋಗ್ಬಾ. ಆಚೆಲಿ ಪಾಮೆಲ್ಲ ಬರ್ತವೆ, ಬೈಕು ಎಲ್ಲ ಬರ್ತವೆ, ಬರಲಿ ಅಂದರೆ ಗುದ್ದುತ್ತವೆ. ರೋಡಿಗೆ ಹೋಗಲ್ಲ ಅಂದ್ರೆ ನಾನು ಇನ್ನೊಬ್ಳನ್ನೇ ಬಿಟ್ಟು ಹೋಗಲ್ಲ, ಒಳಗೆ ಹೋಗ್ಬಾ ಮನೆ. ಅಕ್ಕ ಹೋಮ್ವರ್ಕ್ ಬರ್ಕಂತ ಹೇಳಿ ಹಾಕೊಂತವಿರು. ಬೇಗ ಹೋಗಿ ರಾಣಿನೂ ಲಕ್ಷ್ಮಿನೂ ಕರ್ಕೊಂಡು ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ
ಇಲ್ಲ, ನಾನು ಮೇಯ್ಸ್ಕೊಂಡಿರಲ್ಲ, ಬೇಗ ಹೋಗಿ ಬೇಗ ಹೊಡ್ಕೊಂಡು ಬೇಗ ಬರ್ತೀನಿ.
ಇಲ್ಲ ಇಲ್ಲ
ಮೇಯ್ಸಲ್ಲ ಮಗನೇ, ಮೇಯ್ದು ಆಯ್ತೆ ನೋಡು, ಎಲ್ಲ ಅಲ್ಲೇ ದನ ಹೊಡ್ಕೊಂಡು ಹೋಗ್ತಿದ್ದಾರೆ. ಹಾಲು ಕರಿಬೇಕು, ಲೇಟ್ ಆಗುತ್ತೆ. ಅಲ್ಲೇ ಎಲ್ಲ ಮನೆಗೆ ಹೋಗ್ತಿದ್ದಾರೆ. ಬೇಗ ಹೋಗಿ ಬೇಗ ಬರ್ತೀನಿ, ಬಾ ಒಳಗೆ ಬಾ.
ಹ್ಞೂ ಆ ಒಡೆ
ನಾನು ಹಸ ಹೊಡ್ಕೊಂಡು ಬಂದು ಬೂಸ ಇಡ್ತೀನಲ್ಲ, ಆವಾಗ ಬಂದು ಗಿಡಕ್ಕೆಲ್ಲ ನೀರು ಹಾಕುವಂತ ನೀನು.
ಇಲ್ಲ ಈಗ ಹಾಕಬೇಕು.
ಈಗ ಬೇಡ ಮಗನೇ, ಅಮ್ಮ ಮಾತು ಕೇಳಲ್ಲ ನೀನು.
ಗಿಡಕ್ಕೆ ಜಾಸ್ತಿ ಬೇಕು.
ಜಾಸ್ತಿ ನೀರು ನಾನು ಬಂದಮೇಲೆ ಉಯ್ವಂತ ಬಾ, ನಾನು ಬಂದಮೇಲೆ ನೀರು ಉಯ್ವಂತೆ.
ಇಲ್ಲ,
ನಾನು ಹೋಗಿ ಇವಾಗ ಹಸ ಹೊಡ್ಕೊಂಡು ಬರ್ತೀನಿ.
ಅದಕ್ಕೆ ಇಲ್ಲಿ ಮುನ ಸಾಕಕ್ಕೆ
ಮಣ್ಣಲ್ಲಿ ಆಂಬೆ ಆಚೆಲಿ ಬಿಟ್ಟೋಗಲ್ಲ. ಬಾ ಬಾ ಬಾ, ಟೈಮ್ ಆಯ್ತು. ನಾನು ಹಿಂಗೆ ಮಾತಾಡೋಕೆ ನಿಂತ್ಕೊಳಕ್ಕೆ ಟೈಮ್ ಇಲ್ಲ ಮಗನೇ, ಟೈಮ್ ಆಯ್ತು. ಬಾ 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 ಒಳಗೆ ಬಾ,
ಅಕ್ಕ ಇಲ್ಲಿ ಆಟ.
ನಡಿ ಚಿನ್ನಿ ತಕ್ ನಡಿ. ಈಗ ತೋಟಕ್ಕೆ ಹೊರಟಿದ್ದೀನಿ, ಹೇಗೋ ಮಾಡಿ ಅವಳನ್ನ ಮನೇಲಿ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀನಿ. ಬರ್ತೀನಿ ಅಂತ ಆಟ ಮಾಡೋಕೆ ಶುರು ಮಾಡಿದರೆ ಒಂದು ಸಲ ನಾನು ಏನೇ ಹೇಳಿದ್ರು ಅವಳು ಸುಮ್ಮನೆ ಆಗೋದಿಲ್ಲ. ಹೇಗೋ ಒಂದು ಸ್ವಲ್ಪ ಮಾತಿಗೇನೆ ಒಪ್ಕೊಂಡ್ಲು. ಒಂದು ಐದು ನಿಮಿಷ ಪೂಸಿ ಹೊಡೆದು ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಿತ್ಯ ಇದ್ದಾರೆ, ಇಬ್ಬರು ಆಟ ಆಡ್ಕೊಂಡಿರ್ತಾರೆ. ಬಿಟ್ಟೋದ್ರೆ ಭಯ ಇರುತ್ತೆ. ಏನೂ ಇಲ್ಲ, ಹತ್ತೇ ನಿಮಿಷ ಅಷ್ಟೇ ಹೋಗೋದು, ಹಸು ಹೊಡ್ಕೊಂಡು ಬರೋದು ಮನೆಗೆ. ಮಧ್ಯಾಹ್ನ ಹೋಗಿ ಕಟ್ಟು ಬಂದಿದ್ದೆ, ಚೆನ್ನಾಗಿ ಮೇಯ್ದಿರ್ತವೆ. ಚೆನ್ನಾಗಿ ಮೇವಿಗೆನೆ ಕಟ್ಟು ಬಂದಿದ್ದೀನಿ, ಹಾಗಾಗಿ ಮೇಯ್ಸೋದೇನೂ ಇಲ್ಲ, ಹೋಗೋದು ಹಸು ಹೊಡ್ಕೊಂಡು ಬರೋದು. ಅವಳು ಒಂದೊಂದು ಸಲ ಒಪ್ಕೊಳ್ಳೋದೇ ಇಲ್ಲ, ನಾನು ಇರ್ತೀನಿ ಅಂತ, ನಾನು ಬಂದೇ ಬರ್ತೀನಿ ಅಂತಾಳೆ. ಇವತ್ತು ಹೆಂಗೋ ಒಪ್ಕೊಂಡ್ಲು. ಬೇಗ ಹೋಗಿ ಬೇಗ ಬರಬೇಕು.
ಬ್ರೌನಿ ಅಂತೂ ನಾನು ತೋಟಕ್ಕೆ ಬಂದರೆ ನನ್ನ ಜೊತೆ ರೆಡಿ ಇರ್ತಾನೆ. ಅವನ ಆಟ ನೋಡೋದೇ ಒಂಥರ ಚಂದ ಅಂತ ಹೇಳ್ಬೋದು. ಸಣ್ಣ ಮಕ್ಕಳು ಆಟ ಆಡ್ತಾವಲ್ಲ, ಅಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾನೆ. ನಾನು ಎಲ್ಲಿರ್ತೀನಿ ನನ್ನ ಹಿಂದೆ ಇರ್ತಾನೆ ಅಂತ ಹೇಳ್ಬೋದು. ತೋಟಕ್ಕೆ ಹೋದ್ರಂತೂ ಅಷ್ಟು ಚೆನ್ನಾಗಿ ಹಿಂಬಾಲಿಸ್ತಾನೆ. ಇವಾಗ ಹಸುಗಳನ್ನೆಲ್ಲ ಹೊಡ್ಕೊಂಡು ಮನೆಗೆ ಹೋಗ್ತೀನಿ.
ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈ ಹಸುಂದಲ್ಲ ಈ ಕರು, ರಾಣಿ ಹಸುಂದು ಇದು ಕರು. ಇವಳು ಲಕ್ಷ್ಮಿ. ಈ ಹಸು ಈ ಕರು ಬಂದ್ರೂ ಅಷ್ಟೇ ಮುದ್ದು ಮಾಡುತ್ತೆ, ಈ ಕರುನು ಆ ಹಸುನ ಅಷ್ಟೇ ಮುದ್ದು ಮಾಡುತ್ತೆ. ಇವರು <laughs> ಒಂಥರ ಎಕ್ಸ್ಟ್ರಾ ಬಾಂಡಿಂಗ್ ಇವರಿಬ್ರದ್ದು. ಏನಮ್ಮ ಗೌರಿ, ಗೌರಿ ಮೇವು ಯಾಕೆ ಹಂಗೆ ಬಿಟ್ಟಿದ್ಯಾ, ತಿಂದಿಲ್ಲ ಇನ್ನೂ?
ಹೇಳಿದ್ನಲ್ಲ ಇವತ್ತು ಹಸ್ಗಳ ಜವಾಬ್ದಾರಿ ಪೂರ್ತಿ ನಂದೇ ಅಂತ. ಹಾಗಾಗಿ ಇವಾಗ ತೋಟಕ್ಕೆ ಹೋಗಿ ಹಸುಗಳನ್ನೆಲ್ಲ ಹೊಡ್ಕೊಂಡು ಬಂದಾದಮೇಲೆ ಬೂಸ ಇಟ್ಟು ನೀರು ಕುಡಿಸಿ ಎಲ್ಲದು ಆಯಿತು. ಈಗ ಡೈರಿಗೆ ಹಾಲು ಹಾಕೋದಕ್ಕೆ ಅಂತ ಹಾಲು ಕರಿತಾ ಇದ್ದೀನಿ. ಎರಡು ಹಸುಂದು ಕೂಡ ಇವತ್ತು ಒಬ್ಬಳೇ ಹಾಲು ಕರಿತಾ ಇದ್ದೀನಿ. ಡೈಲಿ ಇಬ್ಬರು ಕರಿತೀವಿ. ಒಂದೊಂದು ದಿನ ಅವ್ರು ಬರೋದಕ್ಕಾಗೋದಿಲ್ಲ, ಲೇಟ್ ಆಗುತ್ತಲ್ಲ, ಅಂಥ ದಿನಗಳಲ್ಲಿ ನಾನು ಒಬ್ಬಳೇ ಹಾಲು ಕರಿತೀನಿ. ಅಭ್ಯಾಸ ಆಗಿದೆ, ಎರಡಾದ್ರೂ ಕರಿತೀನಿ. ನಂತರ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ರೆಡಿಯಾಗಿ ಇವತ್ತು ನಮ್ಮ ಆಂಟಿ ಊರಿಗೆ ಹೋಗ್ತಾ ಇದ್ದೀವಿ. ರೀಸನ್ ಆಂಟಿಗೆ ಬಾಗಿನ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅವತ್ತೊಬ್ಬರು ಕಮೆಂಟ್ ಹಾಕಿದರು, ಆಂಟಿಗೆ ಯಾಕೆ ಅಲ್ಲ ಅಮ್ಮನಿಗೆ ಬಾಗಿನ ಕೊಡೋಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ಕೆ ಅಮ್ಮನಿಗೆ ಯಾಕೆ ಬಾಗಿನ ಕೊಡ್ತೀರಾ ನೀವು ಅಂತ ಹೇಳಿದ್ರಿ. ನಮ್ಮ ಮಾವನ ಅಂದರೆ ನನ್ನ ಹಸ್ಬೆಂಡ್ ಅಪ್ಪನ ತಂಗಿಯರು ನಾಲ್ಕು ಜನನೂ ಕೂಡ, ಒಬ್ಬರು ಅಕ್ಕ ಮೂರು ಜನ ತಂಗಿಯರು. ಹಾಗಾಗಿ ಅವ್ರು ಎಲ್ರಿಗೂ ಕೂಡ ನಾವು ಬಾಗಿನ ಕೊಡ್ತೀವಿ. ಅವರು ನಮಗೆ ದೊಡ್ಡಮ್ಮ ಕೂಡ ಆಗಬೇಕು. ಆಂಟಿ ಮತ್ತು ದೊಡ್ಡಮ್ಮ ನಮ್ಮಮ್ಮನ ಅಕ್ಕಂದರು ಸಂಬಂಧದಲ್ಲೇ ಮದುವೆ ಆಗಿರೋದು. ಇವಾಗ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಮ್ಮಮ್ಮನ ಅಣ್ಣನ ಮಗನ್ನೇ ನಾನು ಮದುವೆ ಆಗಿರೋದು, ಅಂದರೆ ಮಾವನ ಮಗನೇ ಮದುವೆ ಆಗಿರೋದು. ಮೊನ್ನೆ ನಾನು ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಮನೆಗೆ ಅಪ್ಪ ಬಾಗಿಣ ತೊಗೊಂಡು ಬಂದಿದ್ದಾರೆ ಬಾಗಿಣ ಕೊಡೋದಕ್ಕೆ ಅಂತ. ಅದಕ್ಕೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಮೆಂಟ್ಸನ್ನು ಹಾಕಿದ್ರಿ. ಅದರಲ್ಲಿ ಒಂದು ಕಮೆಂಟ್ಸ್ ನನಗೆ ತುಂಬಾ ಬೇಜಾರಾಯಿತು. ನಾನು ಹಬ್ಬ ಮಾಡ್ತೀನಿ ಅಕ್ಕ, ಆದರೆ ನನಗೆ ಬಾಗಿಣ ಕೊಡೋಕೆ ಯಾರೂ ಇಲ್ಲ, ನಂಗೆ ತವ್ರ ಮನೆಯಿಂದ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವರು ನನಗೆ ರೆಗ್ಯುಲರಾಗಿ ಕಮೆಂಟನ್ನು ಹಾಕ್ತಾರೆ, ಅಕ್ಕ ಅಂತ ಕರೀತಾರೆ, ನಾನು ಅವರನ್ನು ಸಿಸ್ಟರ್ ಅಂತಲೇ ಕರೆಯೋದು. ಅಷ್ಟು ನನಗೆ ಎಲ್ಲದನ್ನು ಶೇರ್ ಮಾಡ್ತಾರೆ. ಅವ್ರ ಹೆಸರನ್ನು ಹಾಕ್ತಾ ಇಲ್ಲ, ಅವ್ರಿಗೆ ಬೇಜಾರಾಗಬಹುದೇನೋ ಅಂತ. ಪ್ರತಿಯೊಂದು ಖುಷಿ ವಿಚಾರ ಆಗಿರ್ಬೋದು, ದುಃಖದ ವಿಚಾರ ಆಗಿರ್ಬೋದು, ಅವ್ರ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಅವ್ರ ಲೈಫ್ ಬಗ್ಗೆ ಆಗಿರ್ಬೋದು, ಅವರಂದರೆ ನಂಗೆ ತುಂಬಾ ಇಷ್ಟ. ಹಾಗೆ ಅವರೊಬ್ಬರೇ ಅಂತ ಅಲ್ಲ, ಕೆಲವೊಬ್ಬರು ನಂಗೆ ತುಂಬ ಅಂದರೆ ತುಂಬಾ ಹತ್ರ ಆಗಿದ್ದಾರೆ. ಅವ್ರ ಕಮೆಂಟ್ಸನ್ನು ನೋಡಿದ್ರೇ ಗೊತ್ತಾಗುತ್ತೆ ಯಾರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂತ, ಅಷ್ಟು ಹತ್ರವಾಗಿದ್ದಾರೆ. ಇವಾಗ ಆಂಟಿ ಮನೆಗೆ ಬಂದ್ವಿ. ನಾವು ಹೋಗೋಷ್ಟರಲ್ಲಿ ಹಬ್ಬ ಎಲ್ಲ ರೆಡಿ ಆಗಿತ್ತು. ಬೋಂಡ ಬಿಸಿದು ಹಾಕ್ತೀನಿ ಅಂತ ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ರು. ತುಂಬ ಜನ ಅದನ್ನು ಮಿಸ್ ಮಾಡ್ಕೊಳ್ತಾರೆ. ಗೌರಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಬೇಜಾರು ಕೂಡ ಆಗುತ್ತೆ. ಯಾಕೆಂತಂದರೆ ತವ್ರ ಮನೆಯಿಂದ ಬಾಗಿನ ಕೊಡೋದಕ್ಕೆ ಕೆಲವರಿಗೆ ಯಾರೂ ಇರೋದಿಲ್ಲ. ಅಂಥ ಟೈಮಲ್ಲಿ ಅಪ್ಪ ಅಮ್ಮ ಇರಬೇಕಿತ್ತು ಅಂತ ತುಂಬಾ ಅನಿಸುತ್ತೆ. ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ. ದೇವರು ಒಂದನ್ನು ಕೊಟ್ಟಿದ್ರೆ ಇನ್ನೊಂದನ್ನು ಕಿತ್ಕೊಂಡಿರ್ತಾನೆ ಅಂತಲೇ ಹೇಳ್ಬೋದು.
ಇವರೇ ನಮ್ಮ ಆಂಟಿ, ನಮ್ಮ ಅಮ್ಮನ ತಂಗಿ. ನಾವು ಸಂಜೆ ಹಾಲು ಕರೆದು ಎಲ್ಲ ಹೋಗೋ ಅಷ್ಟರಲ್ಲಿ ಏಳುವರೆ ಆಗಿತ್ತು. ಹತ್ತು ಗಂಟೆ ತನಕ ಇದ್ದು ಹತ್ತು ಗಂಟೆಗೆ ಮತ್ತೆ ವಾಪಸ್ ಬಂದ್ವಿ. ಯಾಕಂತಂದರೆ ನಾಳೆ ಬೆಳಗ್ಗೆ ನಮ್ಮದು ಪೂಜೆ ಇದೆ. ನಾವು ಕಡಿಮೆ ಅಂದರೂ ನಾಲ್ಕೂವರೆಗಾದ್ರೂ ಎದ್ದೋಗಬೇಕು ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡೋದಕ್ಕೆ. ಹಾಗಾಗಿ ನಾವಲ್ಲಿ ಉಳ್ಕೊಳ್ಳೋದಕ್ಕಾಗಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಸಂಜೆನೇ ಬಂದ್ವಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.